ಜಯಕ್ಕ, ಏನ್ ಮಾಡ್ತೀಯ ಈಗ? ಇಲ್ಲೇ ಹಿಂಗ ಬಿಟ್ರೆ ಆಗುದಿಲ್ಲ, ನನಗೆ ಗೊತ್ತಾತಿದ್. ನಾನು ಹೋಗ್ಲಿ ಬಿಡು, ಏನ ಕಳಸ್ತಾನಕಿನ್ ಕಳಸ್ತಾನಕಿನ್ ಅಂತೇಳಿ ಸುಮ್ಮನೆ ಇದ್ದೆ. ಹಿಂಗ ಬಿಟ್ರೆ ಆಗುದಿಲ್ಲ, ಕೆಲಸ ಕೆಡ್ತೈತಿದು, ಕಟ್ಕೊಂಡ ಬರ್ತಾನಕಿನವ ಬಿಟ್ರೆ ನಾನು. ಹೌದಾ ಜಯಕ್ಕ, ನೋಡಿದಿಲ್ಲ ನಿನ್ ಗಂಡ ಹೆಂಗ್ ಮಾತಾಡಕತ್ತಿದ್ದಂತೇಳಿ. ನೀ ಏನ್ ಬೇಕಾದ್ ಮಾಡು, ಆಕಿನ್ ಮಾತ್ರ ಬಿಡುದಿಲ್ಲ ಅಂತನವ. ಹಾ, ಅಂದ್ರ ನಿನ್ನ ಬಿಡಾಕಾದ್ರೂ ತಯಾರದನವ, ಆದ್ರ ಆಕಿನ್ ಮಾತ್ರ ಬಿಡುದಿಲ್ಲ ಅಂತನವ. ಹೌದ್ ಜಯಕ್ಕ, ಭಾಳ ಸೀರಿಯಸ್ ಆಗೈತಿದು. ನೀ ಏನಾರ ಯೋಚನೆ ಮಾಡ್ಬೇಕು, ಪಿಲ್ಯಾನ್ ಮಾಡ್ಬೇಕು ಅಂದ್ರಷ್ಟ ಮತ್ತೆ ಉಳಿತೈತಿ ನಿನ್ ಬಾಳೆ. ಇಲ್ಲ ಅಂದ್ರ ಆ ಬೆಂಡ್ಲಿ ಕಟ್ಕೊಂಡ ಬರ್ತಾಳಕಿ ಮಿಟಕ್ಲಾಡಿ, ಕ ಹಗರಿಲ್ಲಕಿ. ಕಟ್ಕೊಂಡ್ ಬರ್ತಾಳೇನು, ಬರಾಕ ತಯಾರಾಗ್ಯಾರ ಈಗ ಅವ್ರು. ಹೇಳಿಳಲ್ಲಕಿ ಇವತ್ತರ ನಾಳೆರ ಕಟ್ಟಬೇಕು ನೀ ತಾಳಿ ಅಂತೇಳಿ. ಇವನು ಬಂಡ್ಲಿ ಗಂಡ ರೆಡಿ ಆಗ್ಯಾನ ಕಟ್ಟಾಕ. ಕಟ್ಟತಾನು ತಾಳಿ ಕಟ್ಟತಾನು ಮಾಡ್ತಾನೆ. ಈಗ ನನ್ನ ಕಡೆ ಒಂದು ಪಿಲ್ಯಾನ್ ಐತಿ, ಅದಕ್ಕೆ ನೀವು ಒಂದಿಟ್ಟು ಸಹಾಯ ಮಾಡ್ಬೇಕಿಬ್ರು. ಅಯ್ಯ, ಇಟ್ಟೆಲ್ಲ ಮಾಡೇವಂತ ಇನ್ನೇನ್ ಸಹಾಯ ಮಾಡೋದು? ಮಾಡ್ತೇವೆ ಹೇಳು ಜಯಕ್ಕ, ನೀನು ಏನ್ ಅನ್ನೋದು. ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯನ? ಬರ್ಬೇಕನ್ನ ನಿನ್ ಜೊತೆಗೆ ಸಾಕ್ಷಿಗೆ ನಡಿ, ಬರ್ತೇವೆ ನಾವು. ಬ್ಯಾಡ್ಲೆ ನಿರ್ಮಿ, ಪೊಲೀಸ್ ಸ್ಟೇಷನ್ ಗಿಷನ್ ಏನು ಬೇಡ. ಹಂಗ ಹೋದ್ರ ಬ್ಯಾರೆ ಆಕತ್ತಿದ. ಇವಂಗ ಬುದ್ಧಿ ಬರ್ಬೇಕು. ನನ್ನ ಬಾಂಡ್ಲಿ ಗಂಡಗ ಕಟ್ಕೊಂಡ್ ಹಿಂತಿ ಬಿಟ್ಟ ಇನ್ನೊಬ್ಬಾಕಿ ಹಿಂದ್ ಹೋದ್ರ ಏನಾಕತ್ತ ಅನ್ನೋದು ತಿಳಿಬೇಕು ಅವಂಗ. ಕಟ್ಕೊಂಡ್ ಹಿಂತಿ ಕಡೆತನ ಇಟ್ಕೊಂಡಕ್ಕೆ ಇರುತನ ಅಂತೇಳಿ ಅರ್ಥ ಆಗ್ಬೇಕು ಅವಂಗ. ಹಂಗ ಹಂಗ ಬ್ಯಾರೆ ಮಾಡೋಣ. ಆ, ಒಂದು ಪಿಲ್ಯಾನ್ ಐತಿ, ಹೇಳ್ತಂತಡ್ರೆ. ಎಲ್ಲಾರ ನಿಂತಾಳ ಮತ್ತೆ ಮಿಟಕ್ಲಾಡಿ ಕಿವಿ ಗೊಟ್ಟ ಗೋಡಿಗೆ. ಇಲ್ಲಿಲ್ಲ, ಹೋಗ್ಯಾಳ ಹೊರಗ. ಏನಾತ ಜಯಕ್ಕ, ಹಂಗ್ಯಾಕ್ ಬೆಗ್ ಬೆಗ್ ನೋಡಕತ್ತಿದ್ದಿ? ಈ ಗೋಡೆ ಕಿವಿ ಇಟ್ಟು ಕೇಳಿಸ್ಕೊತಾಳ ಅಂತೇಳಿ ನೋಡಿನಿ. ಇಲ್ಲ, ಹೊರಗೆ ಹೋಗ್ಯಾಳ ಮಿಟಕ್ಲಾಡಿ. ಹೇಳ್ತಾನೆ ಕೇಳ್ರಿ ಪಿಲ್ಯಾನು. ಅದೇನಂದ್ರ, ಹಾ, ಇಷ್ಟ ಮಾಡ್ಬೇಕು ನೋಡು. ಇದು ಒಂದು ಸಹಾಯ ಮಾಡ್ಬಿಡ್ರಿ ನನಗೆ ಸಾಕ. ಅಲ್ಲ ಜಯಕ್ಕ, ಪಿಲ್ಯಾನಿನ ಚಲೋ ಐತಿ, ಆದ್ರ ಎಲ್ಲಿಂದ ಹುಡುಕುದ ಅಂತಾರ್ನ? ಅದಕ್ಕಲ್ಲಿ ನಿನಗೆ ಹೇಳಾಕತ್ತಿದ್ ನಿರ್ಮಿ, ಏನಾರ ಮಾಡಂತೇಳಿ. ಯವ್ವ, ಇದೊಂದು ಸಹಾಯ ಮಾಡ್ಲಿ ನಿರ್ಮಿ, ನಿನಗೆ ಪುಣ್ಯ ಬರ್ತತಿ, ನನ್ನ ಸಂಸಾರ ಉಳಿಸ್ಲಿ. ಅಟ್ಟೆಲ್ಲ ಮಾಡಿ ಈ ಬೆಂಡ್ಲಿನ ಪತ್ತೆ ಹಚ್ಚಿ ಇನ್ನೊಬ್ಬರನ್ನ ಯಾರನ್ನಾರ ಪತ್ತೆ ಹಚ್ಚಕ್ ಆಗುದಿಲ್ಲ ನಿನಗ. ನೀ ಮಾಡ್ತಿ ತಗೋ, ನಿನ್ನ ಕೈಲಿ ಆಕತಿ. ಅದಕ್ಕೆ ನಿನಗೆ ಹೇಳಾಕತ್ತಿದ್ದು, ಹೌದಿಲ್ಲ ಗಿರ್ಜಕ್ಕ? ಹ್ಮ್, ಹೌದು ಹೌದು ನಿರ್ಮಲ, ನಿನಗೆ ಅಕ್ಕ ತಗೋ, ಹುಡುಕ ಎಲ್ಲಾರ ಒಬ್ರನ್ನ ಅಂತಾರ್ನ. ಯೋಚನೆ ಮಾಡ್ಲಿ ನಿರ್ಮಿ, ಎಲ್ಲಾರ ಸಿಗ್ತಾರ ನಿನಗ. ನಿನ್ನ ಕೈಯಾಗ ಐತಿ ಈಗ ನನ್ನ ಪಿಲಿಯನ್ನೆಲ್ಲ, ನೀನ ಹುಡುಕ್ಬೇಕು. ಪ್ಲೀಜ್ಲಿ ಪ್ಲೀಜ್ಲಿ ನಿರ್ಮಿ. ಹಾ ಹ್ಞೂ, ಆತ್ ಬಿಡ ಜಕ್ಕ, ಏನಾರ ಮಾಡ್ತಾನ ತಗೋ ನಾನು. ಆತ್ ತಗೋ, ನನ್ನ ಮುಂದೆ ಪಿಲ್ಯಾನ್ ಹೇಳಿ ಎಲ್ಲ ಮಾಡಿ ಬಿಡೋಣ. ಈ ಬೆಂಡ್ಲಿನ ಮನೆ ಬಿಟ್ಟು ಹೊರಗೆ ಹಾಕು ಮಟ್ಟ ನಿನಗೆ ಹೆಂಗೆ ಸಮಾಧಾನ ಇಲ್ಲಲ್ಲ, ನನಗೂ ಹಂಗೆ ಸಮಾಧಾನ ಇಲ್ಲ. ನಿನ್ನ ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಈಗ. ಆತ ತಗೋ, ಏನಾರ ಒಂದ್ ದಾರಿ ಮಾಡ್ತಾನಂತ ನಾನು. ಹಾ, ಇಷ್ಟು ಹೇಳಿ ನೀನು ನನಗೆ ಈಗ ಸಮಾಧಾನ ಆತು. ಅದನ್ನ ಒಂದು ಮಾಡಿ ಬಾ ನೀನು, ಆ, ಆಮೇಲೆ ಮುಂದಿಂದು ನೋಡೋಣಂತದನ್ನ. ಹ್ಞೂ, ಆತು ಹಂಗಾರ ಬರ್ತೇವೆ ನಾವು. ಒಂದಿಟ್ಟು ಮನ್ಯಾಗ ಕೆಲಸ ಐತಿ, ಕೆಲಸ ಮುಗಿಸಿ ಆಮೇಲೆ ಬರ್ತಾನಂತ ನಿನಗೆ. ಅಲ್ಲೆಲ್ಲ ಫೋನ್ ಗೀನ್ ಹಚ್ಚಿ ಮಾತಾಡಿ ಆಮೇಲೆ ಬಂದು ಏನಿದ್ದು ಹೇಳ್ತಾನಂತ ನಿನಗೆ. ಹ್ಞೂ ಹ್ಞೂ ಆತ್ ತಗೋ. ಮಿಟಕಲಾಡಿ ಜಾಜಿ ಗೂಜಿ, ನೀನು ನಿನ್ನ ಮಾಡ್ದೆ ನಿನ್ನ ನನ್ನ ಗಂಡಗ ತಾಳಿ ಕಟ್ಟಂತ ನಿಂತಿ, ಕಟ್ಟಿಸ್ತಾನೆ ನಿನ್ನ ಕಟ್ಟಿಸ್ತಾನೆ ತಾಳಿ ಎಲ್ಲ. ಅವನ್ನ ನಿನ್ನ ಕಾಲ್ಮರ್ಗೆ ತಗೊಂಡು ಹೊಡೆದು ಹೊರಗೆ ಹಾಕಿರ್ಬೇಕು, ಹಂಗ ಮಾಡ್ತಾನೆ ನಿನಗ. ನಿನ್ನ ಒದ್ದು ಹೊರಗೆ ಹಾಕಿಂದ ಆ ಬಾಂಡ್ಲಿ ಗಂಡನ್ ತಗೋತಾನ ಅವನ ಕೈ ಮಾಡ್ತಾನ ಅವಂಗ. ಅವಂಗ ರೊಟ್ಟಿ ಬಡದ್ ಹಾಕಿ ಬಿಡ್ತಾನ ಅವ್ನ್, ಬಿಸಿ ರೊಟ್ಟಿನ ತಿನ್ನಿಸ್ತಾನ ಅವಂಗ.
ಎರಡು ಗಂಟೆಯ ನಂತರ. ಆಹ ನನ್ನ ಮದ್ವೆಯಂತೆ, ಓಹ ನನ್ನ ಮದ್ವೆಯಂತೆ, ಆಹ ನಾಳೆನೆ ನನ್ನ ಮದ್ವೆ ಅಂತೆ, ಆಹ ಆಹ. ಅಯ್ಯಯ್ಯೋ, ನನಗರ ಜಗ್ಗ ಖುಷಿ ಆಗತೈತಿ. ನಾಳೆ ನನಗ ಶಂಕರ ತಾಳಿ ಕಟ್ತೇನೆ ನಾನು. ನಾಳೆ ನಾವಿಬ್ರು ಮದ್ವೆ ಆಗಿ ಬರ್ತೇವಿ. ಬಂದಿಂದ ಹೇಳ್ತಾನಿಕಿ ಜೈಗೆ. ಒಂದು ಸತಿ ನನ್ನ ಮದ್ವೆ ಆಗ್ಲೇವ, ಆಮೇಲೆ ಐತಿ ಆ ಜೈಯಿನ ಒದ್ದು ಹೊರಗೆ ಹಾಕಿ ಈ ಮನಿಯೆಲ್ಲ ನಂದಾಕತಿ, ಹೊಲಾನು ನನ್ನ ಹೆಸರಿಗೆ ಮಾಡ್ಕೋತೇನಿ. ಆಮೇಲೆ ಆಮೇಲೆ ಆಟ ನಂದ. ಜಯಕ್ಕ ಬಂದು ನೋಡಿ, ಈಡು ಜೋಡು ಚಲೋ ಐತನ್ನಾರಂಗ ಆ ಜೈ ಹಿಂದಿಂದನೇ ಇರ್ತಾವ ಯಾವಾಗಿದ್ರು ಜಯಕ್ಕ ಜಯಕ್ಕ ಅಂತೇಳಿ. ಇವಕಿನ ಮನಿ ಮಠ ಏನು ಇಲ್ಲ, ನೀವು ಕೆಲಸ ಬಗಸಿ ಏನ್ ಮಾಡ್ತಾವ, ಯಾವಾಗ ಮಾಡ್ತಾವ, ಬರೀ ಇಲ್ಲೇ ಬಿದ್ದು ಸಾಯ್ತಿರ್ತಾವು ಜಯಕ್ಕ ಜಯಕ್ಕ ಅಂತೇಳಿ. ಆಕಿ ಜೈ ನಾಯಿ ಆದ್ರೆ ಇವ್ ನಾಯಿ ಬಾಲ ಬಾಲ ಅಳಗಾಡ್ಸ್ಕೊಂತ ನಾಯಿ ಅಡ್ಡಾಡ್ದಂಗ ಇವನ್ ಎರಡು ಜೋಡು ಕಟ್ಕೊಂಡು ಜೈ ಅಡ್ಡಾಡ್ತಾಳ. ಎದಕ್ ಬರ್ತಾವ ಏನ? ಒಂದ್ ಸತಿ ನನ್ನ ಶಂಕರ ಮದ್ವೆ ಆಗ್ಲಿ, ಇವ್ರನ್ನ ನಮ್ಮ ಮನ್ಯಾಗ ಹೆಜ್ಜೆನ ಇಡಿಸ್ಕೊಡುದಿಲ್ಲ ನಾನು. ಜಯಕ್ಕ, ಏ ಜಯಕ್ಕ, ಎಲ್ಲದಿಯ? ಓ ನಾನು ಅಲ್ಲೆಲ್ಲ. ಒಂದ್ಸತಿ ಒದ್ರಿದ್ದಕ್ಕ ಓ ಅನ್ಲಿಲ್ಲ ಅಂದ್ರ ಅವ್ರು ಮನ್ಯಾಗಿಲ್ಲ ಅಂತ ಅರ್ಥ. ಎದಕ್ ಬಂದಿದ್ದು ನಮ್ಮ ಮನಿ ಕಡೆ? ಏನ ನಿನ್ ಮನಿಯ? ಎಲ್ಲೈತ್ ನಿಮ್ ಮನಿ? ಯಾರ್ದ್ ನಿಮ್ ಮನಿ? ಇದು ಜಯಕ್ಕನ ಮನಿ. ಜಯಕ್ಕನ ಮನಿಗ್ ಬಂದೇವ್ ನಾವು. ನೀ ಯಾವೇಕೆ ಕೇಳಾಕದನ ಎದಕ್ ಬಂದಿರಿ, ಎಂತ ಬಂದಿರಿ, ಹೆಂಗ್ ಬಂದಿರಿ, ಎಲ್ಲಿ ಬಂದಿರಿ ಅಂತೇಳಿ? ಆ ಜಯಕ್ಕ ಕೇಳ್ತಾಳದನ. ಜಯಕ್ಕನ್ ಹುಡ್ಕೊಂಡು ಬಂದೇವ್ ನಾವು, ನಿನಗೆ ಎದಕ್ ಬೇಕಾದು? ಜಯಕ್ಕ ಒಳಗದಿಯನ? ಹಾ ಬನ್ನಿ ಬನ್ನಿ ನಿರ್ಮಲಾ, ಬಂತಡಿ. ಯಾಕ ನಿರ್ಮಲಾ ಒದ್ರಾಕತ್ತಿದ್ದಿಲ್ಲ? ಅಯ್ಯೋ, ಅದು ನಿನಗ ಏನೇ ಹೇಳಾಕ್ ಬಂದಿದ್ದೀವಿ. ಹ್ಮ್ ನಾವು ಪ್ಯಾಟಿಗೆ ಹೊಂಟಿದ್ದೀವಿ, ಬರ್ತೇನ? ಪ್ಯಾಟಿಗೆ ಎದಕ್ಕ, ಏನ್ ತರಾಕ್ ಹೊಂಟಿರಿ? ಅಯ್ಯೋ ಜಯಕ್ಕ, ಅದು ನಮ್ಮ ತಮ್ಮ ಬರಾಕತ್ತಾನ. ತಮ್ಮ ಅಂದ್ರೇನು, ನಮ್ಮ ತಮ್ಮನ ಗೆಳೆಯ. ಅವ್ನು ನನಗೆ ತಮ್ಮ ಇದ್ದಂಗ ಬಿಡು. ಅವ ಊರಿಂತ್ರ ಬರಾಕತ್ತಾನು, ಫೋನ್ ಹಚ್ಚಿದ್ದ ಯಾಕ ಬರ್ತಾನಂತೇಳಿ. ಅದಕ್ಕೆ ಒಂದಿಟು ಸೀಟು, ಆಮೇಲೆ ಬಾಳೆಹಣ್ಣು, ಕಾರ್ದಾನಿ ಅಂತಿಂತದು. ಅದಕ್ಕೆ ಮನ್ಯಾಗ ಏನು ಇದ್ದಿದ್ದಿಲ್ಲವ, ಅದಕ್ಕೆ ತರಾಕಂತೇಳಿ ಹೊಂಟಿದ್ದೀವಿ. ಬರ್ತೀಯನ ನೀನು? ಈಗ ಏನಲ್ಲ, ಇನ್ನೊಂದ್ ಎರಡು ಮೂರು ತಾಸು ಬಿಟ್ಟು ಹೋಗುನಂತ. ಆರಾಮ್ ಎಲ್ಲ ಕೆಲಸ ಮುಗಿಸ್ಕೊ, ಮುಗಿಸ್ಕೊಂಡಿಂದ ಹೋಗಿ ತೊಗೊಂಬರುನಂತ. ಅಯ್ಯಯ್ಯ, ನಂದೇನ್ ಕೆಲಸ ಇಲ್ವಾ? ಕೆಲಸ ಅನ್ನಕೇನ, ಈಗ ಬಂದ್ರು ಬರ್ತಾನಿ, ಇಲ್ಲ ಆಮೇಲೆ ಹೋಗುನಂದ್ರು ಹೊಕ್ಕನಿ. ಅಂದಂಗ ಯಾರವ ನಿಮ್ ತಮ್ಮನ ಗೆಳೆಯ, ಈಗ ಎದಕ್ ಬರಾಕತ್ತಾನು? ಅಯ್ಯ, ನಿನಗ್ ಗೊತ್ತಿಲ್ಲನ ಜಯಕ್ಕ? ಯವ್ವ, ದೊಡ್ಡ ಮನುಷ್ಯ ಅವ. ನಿನಗೆ ಗೊತ್ತಿಲ್ಲ? ಈಗ ಗೊತ್ತೈತಂತ ಮಾಡಿದ್ ನಾನು. ಅಯ್ಯ, ನಿಂಗೆ ಹೇಳಿಲ್ಲ ನಾನು, ಗಿರ್ಜಕ್ಕ ಹೇಳೇನಿ. ಹೌದಿಲ್ಲ ಗಿರ್ಜಕ್ಕ? ಹ್ಞೂ ಜಯಕ್ಕ, ಬಾರಿ ಅದಾನಂತ ಅವ, ಎಲ್ಲ ಹೇಳಿ ನನಗೀಗ. ಬಾ ಬಾ ಕುಂದ್ರ ಬಾ, ಹೇಳ್ತಾ ನಿನಗೂ. ಅಯ್ಯ ಜಯಕ್ಕ, ನಿಂತಲ್ಲ ಕುಂದ್ರಿಲ್ಲ ವಾ, ನಿಂತದು ಹೇಳಾಕ ಭಾಳ ಟೀಮ್ ಬೇಕು ಅವನ ಬಗ್ಗೆ. ಹ್ಞೂ ಹಂಗದನವ, ಕುಂದ್ರ ಕುಂದ್ರ ಹೇಳ್ತಾನಿ. ಹೌದಾ ನಿರ್ಮಲ, ಅಂತಾರ ಯಾರೇವ? ತಡಿ ಕುಂದಿರ್ತಾನಿ. ನೀ ಏನು ನಮ್ಮ ಮಾತು ಕೇಳಿಸ್ಕೊಳಕ್ ನಿಂತೇನ ಇಲ್ಲ? ನಾವೇನಾರ ಮಾತಾಡ್ತಿರ್ತೀವಿ, ನಿನಗೆ ಯಾಕೆ ಬೇಕಾದ? ಅವರು ನನ್ಗೆ ಹೇಳ್ತಾರ, ನನ್ನ ಕೂಡ ಮಾತಾಡಕ್ ಬಂದಾರ, ನಿನ್ನೇನು ಕರ್ದಿಲ್ಲ, ನಿಂದರು ಕೇಳಿಸ್ಕೊ ಅಂತೇಳಿ. ಎತ್ತಾಗರ ಹೋಗತ್ತಾಗ, ಒಳಗರ ಹೋಗು ಹೊರಗರ ಹೋಗು, ನನ್ನ ಕಣ್ ಮುಂದೆ ನಿಂದ್ರಾಕ್ ಹೋಗ್ಬೇಡ. ಅಯ್ಯಯ್ಯಯ್ಯ, ಏನ್ ದೊಡ್ಡ ಸೀಮೆ ಆಗಿಲ್ಲದ ಮಾತು ನೀವು, ಸೀಮೆ ಆಗಿಲ್ಲದ ಗೆಳತ್ಯಾರು. ನೀವೇನ್ ಮಾತಾಡ್ತಿರ್ತೀರಿ? ಅವ ಕಾಚೆ ಪೀಚೆ, ಆಕಿದ್ ಹಂಗಾತು ಈಕಿದ್ ಹಿಂಗಾತು ಅಂತೇಳಿ ಅದನ್ನ ಕೇಳಿಸ್ಕೊಂತದ್ದಾರ್ದು ನನಗೇನು ಬಂದಿಲ್ಲ ಆ ಕರ್ಮ. ಮಾತಾಡ್ಕೊರಿ, ಏನಾರ ಮಾತಾಡ್ಕೊರಿ, ನನಗೆ ಎದಕ್ ಬೇಕಾಗೈತಿ? ಏನ್ ದೊಡ್ಡ ಮೀಟಿಂಗ್ ಮಾಡ್ತಾರೆ ಇವರು, ದೊಡ್ಡ ರಾಜಕಾರಣಿಗಳು, ಇವ್ರ ಮಾತು ಕೇಳಾಕ. ಅಯ್ಯಯ್ಯ, ಹೊಕ್ಕೆನ್ ತಗೋರ ಅಯ್ಯವ. ಹೋಗ ಬೆಂಡಿ ಹೋಗು ಮಿಟಕ್ಲಾಡಿ, ನಿನ್ನೇನ್ ಕರ್ದಿಲ್ಲ ನಾನು, ಬಾಯಿಲಿ ಕೇಳಿಸ್ಕೊ ಬಾ ನಮ್ಮ ಮಾತು ಅಂತ ಹೇಳಿ ನೀನ ನಿಂತಾಕಿ ಮತ್ತೆ ಹೇಳಿದ್ರೆ ಹೆಂಗ್ ಮಾಡ್ತಾಳ ನೋಡು. ಸೋಗು ಮಿಟಕ್ಲಾಡಿ, ಹೋಗ ಹೋಗ, ನಿನ್ಯಾವೇ ಕರ್ದಾಳ.
ನಿರ್ಮಿ, ಹಾ ಸಿಕ್ಕರ ಅಂತಾರ. ಯಾರಿಗೆ ಫೋನ್ ಹಚ್ಚಿದ್ಲಿ, ಯಾರು ಕೂಡ ಮಾತಾಡಿದಿ, ಬರ್ತಾನಂದಾರ? ಅಯ್ಯ ಜಯಕ್ಕ, ಈ ನಿರ್ಮಿಗೆ ಕೆಲಸ ನಿರ್ಮಿ ಅಂತನು ನಾನು ನಿರ್ಮಲ ನಿರ್ಮಲ ನೀ ನಿರ್ಮಿ ನಿರ್ಮಿ ಅಂದ ನನ್ನ ಮ ನನ್ನ ಹೆಸರು ನನಗೆ ನಿರ್ಮಿ ಅಂತ ಬರಾಕತ್ತೈತಿವ. ಯವ್ವ ನಿರ್ಮಲ ಅನ್ರಿವ ನೀವು. ಅದು ನನಗೆ ಕೆಲಸ ಒಪ್ಸಿದ ಮ್ಯಾಲ ನೀವು ಚಿಂತೆ ಬಿಟ್ಟು ಬಿಡ್ಬೇಕು ನೋಡ, ಅದಾಗೈತಂತ ತಿಳ್ಕೊಬೇಕು. ನನ್ನ ನಿನ್ನ ಹಗರ್ ಮಾಡಿಯಾ ಎಲ್ಲ ಹುಡುಕೇನ್ ನಾನು, ಸಿಕ್ಕಾರ ಅಂತಾರ. ಹೂನ ಜಯಕ್ಕ ಸಿಕ್ಕಾರ, ನಿನ್ನ ಕೆಲಸ ಆಗೈತಂತ ತಿಳ್ಕೊ. ಈಗ ಮುಂದೆ ಆ ಮಿಟಕ್ಲಾಡಿ ಕೇಳಿಸ್ಕೊಳ್ಳುವಂಗ ನಾವು ಮಾತಾಡ್ಬೇಕಷ್ಟ. ಹ್ಞೂ ಅವರು ಬರ್ತೇನಂದಾರ. ನಿರ್ಮಿ ಫೋನ್ ಹಚ್ಚಿದ್ಲು, ಎಲ್ಲ ಮಾತಾಡ್ಯಾಳ, ಬರ್ತಾರಂತವ್ರು. ಹಾ ಸಿಕ್ಕಾರಿಲ್ಲ ಈಗ ನೋಡ, ಈಗ ಬಂದು ನಿಂತ ಬಿಡ್ತಾ ನೋಡಕ್ಕೆ ಏನ್ ಮಾತಾಡ್ತಾರು ಅಂತದಂತೇಳಿ. ನನಗೆ ಗೊತ್ತೈತ್ಲಿ ಆಕಿದು, ಗೊತ್ತೈತ್ ನನಗೆ, ಬರ್ತಾಳ ನೋಡು. ಆಕಿ ಬಂದು ನಿಂತು ಗುಟ್ಲೆ ಚಲೋ ಮಾಡ್ರ ನೀವು. ಅಲ್ಲ, ನನ್ನ ನಿಂದ್ರ ಬೇಡ ಅಂತೇಳಿ ಹೊರಗೆ ಕಳಿಸಿ ಮಾತಾಡುವಂಥದ್ದು ಏನು ಮಾತಾಡ್ತಾರೆ ಇವರು ಬೆಂಗ್ಳ್ಯಾರು, ನಾನು ಕೇಳಿಸ್ಕೊಂಡ ಬಿಡ್ತೇನೆ ತಡಿ. ಜಯಕ್ಕ ಜಯಕ್ಕ ಬಂದ್ಲು ಬಂದ್ಲು. ಹಾ ಹೇಳಿಲ್ಲ ನಾ ಬರ್ತಾಳ ಅಂತೇಳಿ, ಚಲೋ ಮಾಡಿ ಚಲೋ ಮಾಡಿ. ಹಾ ಹೇಳ ನಿರ್ಮಲ, ಯಾರವ್ರು ಬರಾಕತ್ತಾರು ಏನೋ ಹೇಳಾಕತ್ತಿದ್ವ ನೀನು, ಹಂಗದಾನು ಹಿಂಗದಾನು ಅಂತೇಳಿ. ಯಾರ ನಿಮ್ ತಮ್ಮ ಅಂತೂ ಗೊತ್ತೈತ್ ಬಿಡು ನನಗೆ ಹೆಂಗದಾನ ಅಂತೇಳಿ, ಮತ್ತೆ ತಮ್ಮನ್ ಗೆಳೆಯ ಅನ್ನಕತ್ತಿ ಯಾರು? ಅಯ್ಯೋ ಜಯಕ್ಕ, ಅದನ್ನ ಏನ್ ಕೇತಿ, ಇವ ನಮ್ಮ ತಮ್ಮನ್ ಗೆಳೆಯ. ಯವ್ವ ಭಾರಿ ಒಳ್ಳೆ ಮನುಷ್ಯನ, ಭಾರಿ ಗಳಿಸ್ಯಾನ್ ಬಿಡು. ರೊಕ್ಕ ಅಂತೂ ಕೇಳಬೇಡ ನೀನು, ಎಟ್ಟೈತಂತೇಳಿ ಅವಂಗ ಲೆಕ್ಕಿಲ್ಲ ನೋಡು. ಅಷ್ಟು ರೊಕ್ಕ ಗಳಿಸ್ಯಾನು, ದೊಡ್ಡ ಮನಿ ಹಾಕ್ಸಾನ ಯವ್ವ, ಭಾರಿ ದೊಡ್ಡದೈತ್ ಬಿಡು, ಮಸ್ತ್ ಐತಿ ಅಂತ ಮನಿ ಹಾಕ್ಸ್ಯಾನು, ಎಲ್ಲ ಮಾಡ್ಯಾನು. ನನ್ನ ತಮ್ಮಗ ಎಟ್ಟುಕೊಂಡು ರೊಕ್ಕ ಕೊಟ್ಟಾನ ಯವ್ವ, ಮನಿ ಹಾಕಿಸ್ಕೋ ಅದನ್ ಮಾಡಿ ಇದನ್ ಮಾಡಿ ಅಂತೇಳಿ ಭಾರಿ ಚಲೋ ಅದಾನು. ಆದ್ರೆ ಏನ್ ಮಾಡುದೇವ, ಏಂತಿಲ್ಲ ಮಕ್ಕಳಿಲ್ಲ, ಯಾರ್ಯಾರು ಇಲ್ಲ, ಒಬ್ಬವ ಅದಾನು. ಅತ್ತಾಗೆಲೇವ ಬೆಂಗಳೂರ ಮಂಗಳೂರ ಗೋವಾ ಏನ ಅಂದವ. ಹ್ಞೂ ಹ್ಞೂ ಒಟ್ಟ ಎಲ್ಲ ಕಡೆ ಹೋಗಿರ್ತಾನಂತವ. ಬೆಂಗಳೂರು ಮಂಗಳೂರು ಗೋವಾ ಹಿಂಗೆ ಹೋಗಿ ಹೋಗಿ ದುಡ್ಕೊಂಬರ್ತಾನಂತವ, ದೊಡ್ಡ ಕೆಲಸ ಮಾಡ್ತಾನಂತವ. ಯಾ ಕೆಲಸ ಅನ್ನೋದು ನಂಗೂ ಗೊತ್ತಿಲ್ಲ, ಆದ್ರೆ ರೊಕ್ಕಕ್ಕೆ ಮಾತ್ರ ಬರಾನ ಇಲ್ಲ ನೋಡು, ಜಗ್ಗೈತ್ವ ಯವ್ವ. ಹೌದಾಲೇ? ಹ್ಞೂನ ಯವ್ವ, ಭಾರಿ ಚಲೋ ಮನುಷ್ಯ ಅದಾನು. ಅದಕ್ಕೆ ನನಗೆ ಫೋನ್ ಹಚ್ಚಿರ್ತಾನ ಅವಾಗ ಅವಾಗ. ಈಗ ಹಚ್ಚಿದ್ದ ಹ್ಞೂ ಇವತ್ತು ಆಗಲೇ ನಿಮ್ಮ ಮನಿಂದ ಹೋದಿವಲ್ಲ ನಾವು, ಅವಾಗ ಹಚ್ಚಿದಾಗ ಹಿಂಗಕ್ಕ ಬರಾಕತ್ತನಿ ನಿಮ್ಮ ಊರಿಗೆ ಬರ್ತನಿ ಅಂತ ಅಂದವ. ಮತ್ತು ಅಂತ ದೊಡ್ಡ ಮನುಷ್ಯ ಇನ್ನು ನಮ್ಮ ಊರಿಗೆ ಬರಾಕತ್ತಾನಂದ್ರ ಮತ್ತು ನಾನು ಒಂದಿಟ್ಟು ಏನಾರ ತಿನ್ನಾಕ ಉಣ್ಣಾಕ ಮಾಡಬಾರ್ದನ, ಅದಕ್ಕೆ ನಿನ್ನ ಪ್ಯಾಟಿಗಂತ ಕರಿಯಾಕ ಬನ್ನಿ ನಾನು, ಹೋಗಿ ತೊಗೊಂಬಂದ್ರಾತಂತೇಳಿ. ಇನ್ನೊಂದು ಏನು ಗೊತ್ತನ ಜಯಕ್ಕ, ಭಾರಿ ಚಂದ ಅದಾನು ನೋಡಾಕ, ಆದ್ರೆ ಒಂಚೂರು ವಯಸ್ಸಾಗ್ಯಾವು, ವಯಸ್ಸಂದ್ರು ಏನು ಸಣ್ಣ ಬಿಡು, ಆದ್ರ ಮದ್ವೆ ಮಾಡ್ಕೊ ಅಂದ್ರ ಯಾಕ ಒಲೆ ಬಿಡುನ ಅಂತೇಳಿ ಅವಂಗ ಇಷ್ಟ ಆಗಾರು ಯಾರು ಸಿಗೋಲ್ರಂತ. ಹ್ಞೂ ಹಂಗಾಗಿ ನನಗೆ ಇಷ್ಟ ಆಗಾರ ಯಾರು ಸಿಗೋಲ್ರ ಬಿಡಕ್ಕ ಅಂತೇಳಿ ಮಾಡ್ಕೊಂಡೇ ಇಲ್ಲ. ಏಂತಿಲ್ಲ, ಮಕ್ಕಳಿಲ್ಲ, ಅತ್ತಿಲ್ಲ, ಅವು ಇಲ್ಲ, ಯಾರ್ಯಾರು ಇಲ್ಲ. ಒಬ್ಬನ ದೊಡ್ಡದೊಂದು ಮನಿ ಹಾಕ್ಸ್ಯಾನು, ಸಿಕ್ಕಾಪಟ್ಟಿ ಆಸ್ತಿ ಐತಿ, ರೊಕ್ಕ ಐತಿ, ಬಂಗಾರ ಐತಿ, ಎಲ್ಲ ಐತಿ. ಆದ್ರೆ ಏನು ನೋಡು, ಮದುವೆ ಆಗಾಕ ಹೆಣ್ಣು ಸಿಕ್ಕಿಲ್ಲ ಅವಂಗ. ಅಯ್ಯೋ ಪಾಪ, ಮಾಡ್ಕೋಬೇಕಲ್ಲ ಇವ ಎಲ್ಲರ ಹೆಣ್ಣು ಹುಡುಕಿ. ಅದನ್ನೇ ಹೇಳಿ ನಾನು, ಅವ ಇಲ್ಲಕ್ಕ ನನಗೆ ಯಾರು ಸಿಗಾಕತ್ತೇ ಇಲ್ಲ ಅಂತಾನು, ಇನ್ನೂ ಹುಡ್ಕಾಕತ್ತಾನು. ಅಂತ ಚಂದುಳ್ಳ ಚೆಲುವ್ಯಾರು ಚಂದಗೆ ಇದ್ದಾರು, ಚಲೋ ಇದ್ದಾರು ಗುನುಲೆ, ಹ್ಮ್ ಅಂಥದ್ದು ಸಿಕ್ಕ್ರೆ ಮಾಡ್ಕೋಬಹುದು ನೋಡು, ಏನಾಕತ್ತೆ ಮಾಡು ಅಂತ ನಾವ ಮದ್ವಿ. ಹ್ಞೂ ಈಗ ಬರಾಕತ್ತಾನು, ನಾನು ಒಂದಿಟ್ಟು ಮನಿಗೆ ನೀ ಹಾಕಿಸ್ಬೇಕಲ್ಲ, ಅದಕ್ಕೆ ನನಗೂ ಸಹಾಯ ಮಾಡ್ತಾನಂತಾನು. ಬರ್ತೇನೆ ತಗೋಕ್ಕ ನಿಮ್ಮ ಊರಿಗೆ ಕೊಡ್ತಾನಂತ ನಾ ರೊಕ್ಕ ಅದು ಅಂದಾನ. ನೋಡು ಏನಾಕತಿ.
ಹೌದನ ನಿರ್ಮಲ, ಬಾರಿ ಬಿಡುವ ಹಂಗಾದ್ರ. ಅಟ್ಟು ಚಲೋ ಅದಾನ, ಅಟ್ಟು ಶ್ರೀಮಂತದನ, ಅಟ್ಟು ರೊಕ್ಕ ಬಂಗಾರ ಎಲ್ಲ ಗಳಿಸ್ಯಾನ. ಹ್ಞೂನಂತ ಜೇಕ, ನನಗೂ ಕೇಳಿ ಹಿಂಗ ಅಥವಾ ಹ್ಞೂ ಶಾಕ್ ಆಗ್ಬಿಟ್ ನಾನು. ಹಂಗದಾನಂತವ ಅವ. ನೋಡುನ್ ತಡಿ, ಬಂದಾಗ ನಾವು ನೋಡುನಂತ. ಅಯ್ಯ ನೋಡ್ರಿ ನೀವು, ಬಾರಿ ಅದಾನ, ನೋಡಿರ ಅನಸ್ತತಿ ಎಷ್ಟು ಚಲೋ ಅದಾನ ಇವ ಅಂತೇಳಿ. ಹ್ಞೂ ಕರ್ಕೊಂಬರ್ತೇನೆ ತಗೋರಿ ನಿಮ್ಮ ಮನಿಗೂ, ನಿಮ್ಮನ್ನು ಪರಿಚಯ ಮಾಡ್ಕೊಡ್ತಾನಂತ. ಜೇಕ, ನೀನು ಹೆಂಗಿದ್ರು ಈಗ ನಿನ್ ಗಣ್ಣು ಇನ್ನೊಂದು ಮದುವೆ ಆಗಾಕತ್ತಾನ, ಈಗ ಮತ್ತೆ ನಿಂದು ಜೀವನ ನೋಡ್ಬೇಕಲ್ ಮುಂದೆ. ಹಂಗೇನಾರ ನಿಂಗೆ ಸಹಾಯ ಅದು ಬೇಕಂದ್ರ ಕೇಳುನಂತವನ. ಅವೇನ್ ಬಿಡು, ಕೇಳಿರ್ ಸಾಕು, ಮಾಡೇ ಬಿಡ್ತಾನ ಸಹಾಯ. ಮಕ್ಳರಿ ರೊಕ್ಕ ಗಳಿಸಾನು ಮಾಡೋದ್ ಬಿಟ್ಟಾನ, ನೀ ಚಿಂತಿ ಬಿಟ್ಬಿಡು ನಿನ್ ಜೀವನದ ದಿನ. ನಾ ಏನಾರ ಒಂದ್ ದಾರಿ ಮಾಡಿಕೊಡ್ತಾನೆ ನಿನಗ. ಏನ್ ಜೇಕ, ಅವ ನಮ್ಮ ಮನಿಗೆ ಬರೋದು ತಡ, ನಿಮ್ಮ ಮನಿಗೆ ಕರ್ಕೊಂಡ್ ಬಂದು ಪರಿಚಯ ಮಾಡಿಸ್ತಾನಂತ ನಾನು. ಹೌದಾ ಜೇಕ, ನಿರ್ಮಲ ಹೇಳಾಕತ್ತಿದ್ದು ಸರಿ ಐತಿ. ಹಂಗ ಮಾಡು, ನೀನು ಒಂದಿಟ್ಟು ಮಾತಾಡಿ ನೋಡು, ಏನಾರ ಸಹಾಯ ಆದ್ರೂ ಆಗ್ಬೋದು ನಿನಗೂ ಮುಂದೆ, ಹೌದಿಲ್ಲ? ಹಂಗಂತೀರ ಅಲ್ಲೇ? ಹ್ಞೂ ಆತ್ ತಗೋ, ನೀವು ಹೇಳುದು ಕರೆ ಐತಿ, ಮಾತಾಡ್ತೇನೆ ತಗೋ. ಬಂದಂದ್ರೆ ನಮ್ಮ ಮನಿಗೆ ಕರ್ಕೊಂಬಾರ ನಿರ್ಮಲ. ಅಯ್ಯಯ್ಯ, ಇಷ್ಟು ಹೇಳಿದಲ್ ನೀನು, ಆತ್ ತಗೋ, ನಾ ಕರ್ಕೊಂಬಂದು ಪರಿಚಯ ಮಾಡಿಸ್ತಾನಂತ. ಏನ? ಅಲ್ಲ, ಏನ್ ಮಾತಾಡಕತ್ತಾರ ಇವ್ರು? ಇವ್ರು ಹೇಳಾಕತ್ತಿದ್ದೆಲ್ಲ ಕರೆ ಐತೆ? ಇಂತಾರಿಗೆ ಅಂತಾರೆಲ್ಲ ಪರಿಚಯ ಇರ್ತಾರ. ಈಕಿ ನೀರು ಹೇಳಾಕತ್ತಿದ್ದು ಕರೆ ಐತೆ ಸುಳ್ಳೈತೆ? ಅಲ್ಲ, ಸುಳ್ಳು ಯಾಕೆ ಹೇಳ್ತಾ ಬಿಡು. ಮತ್ತೆ ಕಿಂಜ ಏನ್ ಪರಿಚಯ ಮಾಡಿಸ್ತಾನ ತಾಳು, ಆಕಿಗೂ ಏನಾರ ಸಹಾಯ ಮಾಡಿಸ್ತಾನ ಅನ್ನಕತ್ತಾಳು. ನಿಜ ಇರ್ಬೋದು. ಮೊದ್ಲು ನಾ ತಿಳ್ಕೊಬೇಕು ಅವನ ಬಗ್ಗೆ, ಯಾರು ಏನು ಅಂತೇಳಿ. ಸಿಕ್ಕಾಪಟ್ಟಿ ಆಸ್ತಿ ಮಾಡ್ಯಾನಂತ, ಸಿಕ್ಕಾಪಟ್ಟಿ ರೊಕ್ಕ ಗಳಿಸ್ಯಾನಂತ, ಯಾರಪ್ಪ ಅವ ಅಂತ ನೋಡಬೇಕು. ಹಿಂದೆ ಮುಂದೆ ಯಾರಿಲ್ಲಂತ ಮೊದ್ಲು ಅವನ ಬಗ್ಗೆ ತಿಳ್ಕೊಬೇಕು. ಅವನ ಹೆಸರೇನು, ಅವೇನು ಕೆಲಸ ಮಾಡ್ತಾನೋ, ಎಲ್ಲಿರ್ತಾನೋ, ಎಷ್ಟು ರೊಕ್ಕ ಐತಿ, ಎಲ್ಲಾನು ಎ ಟು ಜೆಡ್ ತಿಳ್ಕೊಬೇಕು ನಾನು ಮೊದ್ಲು. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.